ಈಗ ಏನಾಗಿದೆ, ಈ ಜಾತಿ ಅನ್ನತಕ್ಕಂಥದ್ದು ಮುಂದಲೆ ಬಂದ್ಬಿಟ್ಟಿದೆ ಇವತ್ತೊಂದು ದಿವಸ. ನಾನು ನಿಮಗೆ ನಿಜ ಹೇಳಬೇಕು ಅಂತಾರೆ, ಮೊದಲನೇ ಬಾರಿಗೆ ನಾನು ಶಾಸನಸಭೆಗೆ ಹೋದಂಥ ಸಂದರ್ಭದಲ್ಲಿ ಮೊದಲನೇ ದಿವಸ ಒಳಗಡೆ ವಿಧಾನಸಭೆ ಒಳಗಡೆ ಕಾಲಿಡಬೇಕಾದ್ರೆ ಆ ಮೆಟ್ಲಿಗೆ ನಮಸ್ಕಾರ ಹಾಕ್ಬಿಟ್ಟು ಒಳಗಡೆ ನಾನು ಸೀಟಲ್ಲಿ ಕುಳಿತುಕೊಂಡೆ. ನಾನು ಭಾಷಣ ಮಾಡ್ತಾ ಹಲವು ಬಾರಿ ಹೇಳಿದ್ದೀನಿ, ನಾನು ಕುಳಿತಿರ್ತಕ್ಕಂಥ ಕುರ್ಚಿ ಏನಿದೆ, ಎಂತೆಂಥ ಮಹಾನುಭಾವರು ಕುಳಿತು ಹೋಗಿರ್ತಕ್ಕಂಥ ವಿಧಾನ ಪರಿಷತ್ ಇದೆ. ದಿವಸ 100 ವರ್ಷಗಳು ತುಂಬಿದೆ ವಿಧಾನ ಪರಿಷತ್ತಿಗೆ. ಮಹಾರಾಜರ ಕಾಲದಲ್ಲಿ ಪ್ರಾರಂಭ ಆದಂಥ ವಿಧಾನ ಪರಿಷತ್ತು ಎಂತೆಂಥ ಮಹಾನುಭಾವರು ಕುಳಿತಿದ್ದಾರೆ ಅಂತಂದರೆ ಅದ್ರ ಬಗ್ಗೆ ಚರ್ಚೆಗಳು ಆ ರೀತಿ ಆಗ್ತಾ ಇತ್ತು. ಸೊ ನನ್ನನ್ನು ಒಳಗೊಂಡಂತೆ ಇವತ್ತಿನ ದಿವಸ ವಿಧಾನ ಪರಿಷತ್ನಲ್ಲಿ ಯಾರು ಆರ್ಥಿಕವಾಗಿ ಸದೃಢಿದಾರೋ, ರಿಯಲ್ ಎಸ್ಟೇಟ್ ಇರ್ಬೋದು, ಇನ್ನೊಂದಿರ್ಬೋದು, ಇಂಥ ಜನರು ದುಡ್ಡನ್ನು ಖರ್ಚು ಮಾಡಿ ಆಯ್ಕೆಯಾಗಿ ಬಂದು ಆ ವಿಧಾನ ಪರಿಷತ್ನಲ್ಲಿ ಚರ್ಚೆಗಳಿಗೆ ಮಹತ್ವ ಇಲ್ಲದೆ ಆಗೋಗಿದೆ ಇವತ್ತೊಂದು ದಿವಸ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ನಾವು ಕಳ್ಕೊಳ್ತಾ ಇದೀವಿ ಅನ್ನತಕ್ಕಂಥದ್ದು ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಇವತ್ತು ಇಂಥ ಜಾತಿಗೆ ಒಬ್ಬನ್ನ ಮಾಡಬೇಕು, ಇಂಥ ಜಾತಿಗೆ ಒಬ್ಬನ್ನ ಮಾಡಬೇಕು ಅಂತಕ್ಕ ತೀರ್ಮಾನಕ್ಕೆ ಬಂದಿರೋ ದಿವಸ ಯಾರಿಗೆ ನಿಜವಾಗ್ಲೂ ಕೂಡ ಕೇಪಬಿಲಿಟಿ ಇದೆ, ಕೆಪಾಸಿಟಿ ಇದೆ ಅಂಥವ್ರನ್ನ ಆಯ್ಕೆ ಮಾಡಬೇಕೇ ವಿನ ನನ್ನ ಜಾತಿಯ ಇಂಥ ಜಾತಿಯವ್ನಿಗೊಬ್ಬನ ಮಾಡಬೇಕು, ನನ್ನ ಹಿಂಬಾಲಕನ ಮಾಡಬೇಕು, ಈ ರೀತಿ ಮಾಡಬೇಕು ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾನು ಖಂಡಿಸ್ತೀನಿ ಇವತ್ತೊಂದು ದಿವಸ. ನನಗೆ ಪಕ್ಷ ಹೇಳ್ತಕ್ಕಂಥದ್ದು, ನಿನಗೆ ಶಕ್ತಿ ಇದೆ, ನಿನಗೆ ಕಂಟೆಸ್ಟ್ ಮಾಡಿ ಬೇಕಾದ್ರೆ ಚುನಾವಣೆ ಎದುರಿಸ್ಬೋದು ಅಂತ ಹೇಳ್ತಾರೆ. ನಾನು ಹೇಳೋದು, ನನ್ನಂಥವ್ರು ಕೋಟ್ಯಾಂತರ ರೂಪಾಯಿ ಇವತ್ತು ಚುನಾವಣೆ ಮಾಡ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಹಣ ಬೇಕಾಗ್ತದೆ. ಹಣ ಖರ್ಚು ಮಾಡಿ ನಾನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿಗೆ ಬಂದರೆ ಎಲ್ಲಿ ನ್ಯಾಯ ಕೊಡ್ಸೋಕ್ಕಾಗುತ್ತೆ?
ಹ್ಮ್
ಯಾರು ಏನೂ ಕೆಲಸ ಮಾಡದಿರ್ತಕ್ಕಂಥ ಬೇರೆ ಬೇರೆ ಏನೋ ಮಾಡ್ತಕ್ಕಂಥವ್ರನ್ನ ನೀವು ನಾಮಿನೇಟ್ ಮಾಡಿದಂಥ ಸಂದರ್ಭದಲ್ಲಿ ನನ್ನಂಥವ್ರು ಮತ್ತು ನನ್ನಂತೆ ನೂರಾರು ಜನ ಇದ್ದಾರೆ ಇನ್ನೂ, ನನಗೆ ಕೊಡೋಕ್ಕಾಗೋದಿಲ್ವಾ? ನನಗಿಂತ ಉತ್ತಮವಾದನ್ನು ಕೊಟ್ಟರೆ ನಾನು ಸಂತೋಷ ಪಡ್ತೀನಿ. ಯಾರೋ ನಿಮ್ಮ ಮನೆ ಸುತ್ತಕ್ಕಂಥ ನಿಮ್ಮ ಹಿಂಬಾಲಕರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ನಿಮ್ಮ ಬೇಕು ಬೇಡಗಳನ್ನ ತೀರ್ತಕ್ಕಂಥ ಇಂಥವ್ರನ್ನ ತಂದಂಥ ಟೈಮಲ್ಲಿ ಎಲ್ಲೋ ಒಂದು ನಮಗೆ ನೋವಾಗ್ತದೆ.
ಕರೆಕ್ಟ್. ಹ್ಮ್ ಹ್ಮ್
ನನಗೆ ನೀವು ಕೊಟ್ಟಿದ್ರಿ 6 ವರ್ಷಗಳ ಕಾಲ, 6 ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಯಾವ ರೀತಿ ನಡ್ಕೊಂಡಿದ್ದೀನಿ ಅಂತ ನೋಡಿ ನನ್ನ ಕೆಪಾಸಿಟಿ ಇದ್ದರೆ ನನಗೆ ಕೊಡಲಿ. ಇವತ್ತು ವಿರೋಧ ಪಕ್ಷದಲ್ಲಿ ನಾವು ಆಡಳಿತ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ BJP ವಿರೋಧ ಪಕ್ಷದಲ್ಲಿ ಇದ್ರು. ಇವತ್ತು ಕೂಡ BJPಯವ್ರನ್ನ ಕೇಳಿ ಹೇಳ್ತಾರೆ, ಇಲ್ಲ ಕಣಯ್ಯ ನೀನು ಇರಬೇಕು, ನೀನು ಕೌನ್ಸಿಲಲ್ಲಿ ಯಾರು ಮಾತನಾಡೋರೆಲ್ಲ ನೀನು ಇರಬೇಕು ಅಂತ. ನಾನು ಜಂಬು ಕೇಳ್ಕೊಳ್ತಾ ಇಲ್ಲ ಇದ್ರ ಸಹ. ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಬಗ್ಗೆ ನಾನು ಮಾತನಾಡಕ್ಕೆ ಹೋಗ್ತೀನಿ ಅಂತಂದ್ರೆ ಆ ಸಬ್ಜೆಕ್ಟನ್ನು ಪೂರ್ವ ತಯಾರಿ ಮಾಡ್ಕೊಂಡು ನಾನು ಮಾತನಾಡ್ತಾ ಇದ್ದೆ. ಒಬ್ಬ ಮಂತ್ರಿಗೆ ಒಂದು ಪ್ರಶ್ನೆ ಕೇಳಿದೆ ಅಂತಂದ್ರೆ ಅವ್ರ ಕೈಲಿ ಉತ್ತರ ಕೊಡೋಕ್ಕಾಗದೆ ಅವ್ರಿಗೆ ಸಪೋರ್ಟ್ಗೆ 2-2 3-3 ಜನ ಮಂತ್ರಿ ಬರ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮದು ಮೆಜಾರಿಟಿ ಇಲ್ಲದೆ ಹೋದ್ರು ಕೂಡ ನಾನು ಮುಖ್ಯ ಸಚೇತಕನಾಗಿದ್ದಂಥ ಸಂದರ್ಭದಲ್ಲಿ JDS support ತೆಗೆದುಕೊಂಡು 2 ಬಾರಿ ಸರ್ಕಾರದ ಬಿಲ್ಲುಗಳನ್ನ ಬೀಳಿಸಿದ್ದೀನಿ ನಾನು.
ಹ್ಮ್
ರಾತ್ರಿ 1 ಗಂಟೆ 1:30 ಗಂಟೆ ತನಕನೂ ಸದನವನ್ನು ನಡೆಸಿದ್ದೀನಿ ನಾವು. ಅದನ್ನು ಅಷ್ಟು ಉತ್ತಮವಾದ ಚರ್ಚೆಗಳು ನಾವು ಮಾಡ್ತಾ ಇದೀವಿ ಅವತ್ತಿನ ದಿವಸ.
ಕರೆಕ್ಟ್. ಹ್ಮ್ ಹ್ಮ್
ಆಶಾಭಾವನೆಯಲ್ಲೇ ಇದ್ದೀನಿ, ಖಂಡಿತವಾಗಿ 4 ಸ್ಥಾನದಲ್ಲಿ ನನ್ನನ್ನು ಕೂಡ ಆಯ್ಕೆ ಮಾಡ್ತಾರೆ ಅನ್ನತಕ್ಕಂಥದ್ದಕ್ಕೆ ಡೆಲ್ಲಿ ಅವರು ಹೇಳಿದ್ದಾರೆ ಇವತ್ತಿನ ದಿವಸ, yes I am there with you, I will fight for you ಅಂತ ಕೂಡ ಹೇಳಿದ್ದಾರೆ ನನಗೆ ಸುರ್ಜೇವಾಲ ಅವರೆಲ್ಲರೂ.
ಹಾಂ hmm
Will see, I wait and see, ನಾನು ನೋಡ್ತೀನಿ ಇವತ್ತಿನ ದಿವಸ ಆ ರೀತಿ ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆ ನನಗಿದೆ.
okay. ಹ್ಮ್ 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 ಓಕೆ. ಈ ವಿಚಾರವಾಗಿ ಹೈಕಮಾಂಡ್ ಜೊತೆ ಮಾತಾಡಿದ್ದೀರಾ ಸರ್ ನೀವು?
ನಾನು ಮಾತಾಡಿದ್ದೀನಿ, ನಮ್ಮ ಹೋಗಿ ಮಾತಾಡಿದ್ದೀನಿ. ಸೊ ಹೈಕಮಾಂಡ್ ನನ್ನ ಪರವಾಗಿ ಕೂಡ ಇದ್ದಾರೆ. ಬಟ್ ಏನು ಮಾಡ್ತಾರೆ ನಮ್ಮ ರಾಜ್ಯದ ನಾಯಕರು ಏನು ಮಾಡ್ತಾರೆ ನೋಡೋಣ ಅಂತ.
ಹ್ಮ್ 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 ಈ 4 ಸ್ಥಾನಗಳಲ್ಲಿ ನಿಮ್ಮನ್ನು ಕೂಡ ಆಯ್ಕೆ ಮಾಡಬೇಕು ಅಂತ, ಒಂದ್ ವೇಳೆ ಆಯ್ಕೆ ಆದ್ರೆ ಏನ್ ಮಾಡ್ತೀರಾ? ಒಂದ್ ವೇಳೆ ನಿಮ್ಮ ಹೆಸರು ಬರದೇ ಹೋದ್ರೆ ಏನ್ ಮಾಡ್ತೀರಾ ಸರ್?
ಇದು ರಾಜಕಾರಣದಲ್ಲಿ ಒಂದು ಗುರಿ ಇಟ್ಕೊಂಡು ಕೆಲಸನ ಮಾಡಬೇಕು. ಆಗಲಿಲ್ಲ ಅಂದ ತಕ್ಷಣ ನಾನು ನಿವೃತ್ತಿಯಾಗಿ ಹೋಗ್ತೀನಿ ಅಂತ ಹೇಳೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಮನೆಗೆ ಹೋಗ್ತೀರ ನನ್ನಂತ 100 ಜನ ಮುಂದಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಸೊ ಪ್ರಯತ್ನ ಪಡ್ತಲೇ ಇರಬೇಕು, ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ನಾನು ಮಾಡಿರ್ತಕ್ಕಂಥದ್ದು ನಿಸ್ವಾರ್ಥ ಸೇವೆಗೆ ಒಬ್ಬರಲ್ಲ ಒಬ್ಬರು ಗುರುತಿಸ್ತಾರೆ ಅನ್ನತಕ್ಕಂಥ ಒಂದು ನಂಬಿಕೆ ಇದೆ.
ಹ್ಮ್
ಇನ್ನೊಂದು, ಆ ಪಕ್ಷದ ಬಗ್ಗೆ ಕೂಡ ನನಗೆ ಅಪಾರವಾದ ಗೌರವ. ಯಾಕಂದ್ರೆ 40 ವರ್ಷಗಳ ಹಿಂದೆ ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿ ನಮ್ಮ ಪಾಲಿಟಿಕ್ಸಿಗೆ ಏನು ಬಂದೆ, ಸಲೀಂ ಅಹಮದ್ ಅವರು NSU ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ನಾನು ಬಂದಂಥವನು.
ಹ್ಮ್
DK Shivakumar youth ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರಾಗಿದ್ದರು, ನಾನು ಜಿಲ್ಲಾ NSU ಅಧ್ಯಕ್ಷನಾಗಿದೆ.
ಹ್ಮ್ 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 ಹ್ಮ್
ಆಮೇಲೆ ನನ್ನನ್ನು DK Shivakumar ಸ್ಥಾನಕ್ಕೆ ತೊಗೊಂಬಂದ್ರಂಥವ್ರು. ಇವತ್ತು DK Shivakumar ರಾಜ್ಯ ಅಧ್ಯಕ್ಷರಾಗಿದ್ದಾರೆ, ನನ್ನನ್ನು ಉಪಾಧ್ಯಕ್ಷರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
siddaramaiah ನವರು ಮುಖ್ಯಮಂತ್ರಿ ಆಗಿದ್ದಾಗ, ವಿರೋಧ ಪಕ್ಷ ನಾಯಕರಾಗಿದ್ದಾಗ ಅವ್ರ ಜೊತೆಯಲ್ಲಿ ಅಪಾರವಾದಂಥ ಕೆಲಸವನ್ನು ಮಾಡಿದಂಥವ್ನು ನಾನು. ಸೊ ಅದರಿಂದ ನನಗೇನು ಆ ರೀತಿ ಏನಿಲ್ಲ, ನೋಡೋಣ ಮಾಡ್ತಾರೆ ಅನ್ನತಕ್ಕಂಥ ಒಂದು ನಂಬಿಕೆ ನನ್ನ ಮೇಲಿದೆ.
ಹ್ಮ್ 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 ಓಕೆ, ಯಾರು ಕೇಪಬಲ್ ಇರ್ತಾರೆ ಅವ್ರನ್ನ ಸೆಲೆಕ್ಟ್ ಮಾಡಬೇಕು, ನ್ಯಾಯಯುತವಾಗಿ ಸೆಲೆಕ್ಟ್ ಮಾಡಬೇಕು ಅನ್ನೋದಷ್ಟೇ ನಿಮ್ಮ ಒತ್ತಾಯ ಅಲ್ವಾ ಸರ್?
ಸಿ ಹೌದಮ್ಮ, ಯಾರಿಗಾರು ತಗೊಂಬನ್ನಿ, ನಮ್ಮ ಪಕ್ಷದ ಘನತೆ ಗೌರವನ ಕಾಪಾಡ್ತಕ್ಕಂಥವ್ರಾಗಬೇಕು.
ಹ್ಮ್ ಹ್ಮ್
ವಿರೋಧ ಪಕ್ಷಗಳು ಏನು ನಮ್ಮ ಮೇಲೆ ಮುಗಿ ಬೀಳ್ತಾರೆ, ಸೊ ಮತ್ತು ಸರ್ಕಾರನ ಸಮರ್ಥನೆ ಮಾಡ್ಕೊಳ್ಳೋ ರೀತಿ ಕೆಪಾಸಿಟಿ ಇರಬೇಕು, ವಿರೋಧ ಪಕ್ಷಗಳಿಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತಕ್ಕಂಥ ಶಕ್ತಿ ಇರಬೇಕು.
ಹ್ಮ್ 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 ಹ್ಮ್
ಈ ರೀತಿ ರಾಜಕಾರಣ ಒಂದು ಅನುಭವ ಇರತಕ್ಕಂಥ ರೀತಿಯಲ್ಲಿ ಯಾವುದು ಜ್ವಲಂತ ಸಮಸ್ಯೆಗಳಿದಾವೋ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಶಕ್ತಿ ಇರಬೇಕು, ಅಂಥವ್ರು ಬರಲಿ. ಈಗ ನನ್ನನ್ನು ಮಾಡಿ ಅಂತ ಕೇಳ್ತಕ್ಕಂಥ ನನ್ನ ಧರ್ಮ ಮಾಡಲೇಬೇಕು ಅಂತ ಹೇಳೋಕ್ಕಾಗೋದಿಲ್ಲ.
ಹೌದು.
ನೀವು ಮಾಡೋಂಥ ಸಂದರ್ಭದಲ್ಲಿ ನನಗಿಂತ ಉತ್ತಮವಾದನ್ನು ಮಾಡಿದ್ರೆ ನಾನು ಖಂಡಿತ ಸಂತೋಷ ಪಡ್ತೀನಿ. ಅದು ಬಿಟ್ಟು ಯಾರೋ ನಿನ್ನೆ ಮೊನ್ನೆ ಬಂದಂಥವನು, ಯಾರೋ ನಿಮ್ಮ ಮನೆ ಬಾಗಿಲು ಸುತ್ತಂಥವನು, ನಿಮ್ಮ ಬೇಕು ಬೇಡಗಳನ್ನ ತೀರ್ತಕ್ಕಂಥವನು, ಇಂಥವ್ರನ್ನ ಮಾಡಿದಂಥ ಸಂದರ್ಭ ನೋವಾಗುತ್ತೆ.
ಹ್ಮ್ ಹ್ಮ್ ಹ್ಮ್.